ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಸ್ವಭಾಷಾ ಚಾತುರ್ಮಾಸ್ಯ ವಿಶೇಷ ಅಭಿಯಾನವನ್ನು ಕೈಗೊಂಡಿದ್ದಾರೆ. ಮರೆತು ಹೋದ ಮನೆ ಮಾತನ್ನು ಮರಳಿ ನೆನಪಿಸಿಕೊಡುವ ಮಹಾಪರ್ವ ಅನ್ನೋ ಉಪಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ಕೇಳಿ ನೋಡಿ ಬಹಳ ಸಂತೋಷವಾಯಿತು. ಹಾಗೆಯೇ ಸ್ವಲ್ಪ ಬೇಸರವೂ ಆಯಿತು. ನಮ್ಮ ತಾಯಿ, ತಾಯಿ ನುಡಿ ಹಾಗೂ ತಾಯಿನಾಡನ್ನು ಮತ್ತೆ ನಮ್ಮ ಮಕ್ಕಳಿಗೆ ಮರುಪರಿಚಯ ಮಾಡಿಕೊಡಬೇಕಾದಂಥ ಒಂದು ಅವಸ್ಥೆ ಬಂದಿದೆಯಲ್ಲ, ಇದಕ್ಕೆ ಯಾರು ಕಾರಣರು? ಈ ಒಂದು ಪ್ರಶ್ನೆಯನ್ನು ಪ್ರಾಮಾಣಿಕವಾಗಿ ನಮಗೆ ನಾವೇ ಹಾಕ್ಕೊಂಡು ಮನಸ್ಸಿನಲ್ಲಿ ಯೋಚನೆ ಮಾಡ್ತು ಅಂದರೆ ಅಪರಾಧಿಗಳು ಯಾರು ಅನ್ನೋದು ಗೊತ್ತಾಗುತ್ತೆ ನಮಗೆ. ಅಪರಾಧಿಗಳು ಮತ್ಯಾರೂ ಅಲ್ಲ, ಅಪ್ಪ ಅಮ್ಮಂದಿರು. ಜನನಿ ತಾನೇ ಮೊದಲ ಗುರುವು, ಮನೆಯ ತಾನೇ ಮೊದಲ ಪಾಠಶಾಲೆ. ತಾಯಿಯಾದವಳು, ತಂದೆಯಾದವನು, ಅಜ್ಜ ಅಜ್ಜಿ, ಅಕ್ಕ ಅಣ್ಣ ಯಾರ್ಯಾರಿದ್ದಾರೆ ಮನೆಯಲ್ಲಿ ಅವರೆಲ್ಲರೂ ಸ್ವಚ್ಛ ಕನ್ನಡದಲ್ಲಿ ಮಾತಾಡ್ತಾ ಇದ್ದರೆ ಅದನ್ನು ಮಕ್ಕಳು ಕಲಿತಾರೆ. ವೈದ್ಯ ವಿಜ್ಞಾನ, ಮನೋವಿಜ್ಞಾನ ಸ್ಪಷ್ಟವಾಗಿ ಹೇಳುತ್ತೆ, ಮಕ್ಕಳು ಅನುಕರಣೆಯಿಂದ ಕಲಿತಾರೆ. ನಮ್ಮಲ್ಲಿ ಒಂದು ಗಾದೆ ಮಾತುಂಟು, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. ಯಾಕಂದರೆ ಹಿರಿಯಕ್ಕ ಓರ್ವ ಮಾದರಿ ಆಗಿರ್ತಾಳೆ. ಆಕೆ ಏನು ಮಾಡ್ತಾಳೋ, ಏನು ಮಾತಾಡ್ತಾಳೋ, ಹೇಗೆ ನಡ್ಕೋತಾಳೋ ಅದು ಕಿರಿಯರಿಗೆ ಒಂದು ಮಾದರಿಯಾಗಿ ಆಕೆಯನ್ನೇ ಅನುಸರಿಸ್ತಾ ಹೋಗ್ತಾರೆ. ಆಕೆ ಒಳ್ಳೆಯದನ್ನು ಮಾಡ್ತಾ ಇದ್ದರೆ ಒಳ್ಳೆಯ ವಿಚಾರಗಳನ್ನು ಕಲಿತಾರೆ. ಆಕೆ ಸ್ವಲ್ಪ ಹಾದಿ ತಪ್ಪಿದರೆ ಸಾಕು, ತಾವು ಸಹ ಅದೇ ಹಾದಿಯಲ್ಲಿ ಹೋಗ್ತಾರೆ. ಹಾಗಾಗಿ ನಮ್ಮ ಮಕ್ಕಳಿಗೆ ಕನ್ನಡ ಭಾಷೆ ಇವತ್ತು ಬರ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನಾವೇ. ಇದೊಂದು ರೀತಿಯ ದುರಂತ.
ಇದು ಹೀಗೆ ಮುಂದುವರಿಯಿತು ಅಂದರೆ ನಾಳೆ ಒಂದು ದಿನ ಬರುತ್ತೆ, ನೋಡಪ್ಪ ಇವರೇ ನಿನ್ನ ತಾಯಿ, ಇವರೇ ನಿನ್ನ ತಂದೆ, ಇವರೇ ನಿನ್ನ ಅಜ್ಜ, ಇವರೇ ನಿನ್ನ ಅಜ್ಜಿ, ಇವರು ನಿನ್ನಕ್ಕ ನಿನ್ನಣ್ಣ ಅಂತ ಪರಿಚಯ ಮಾಡಿಕೊಡಬೇಕಾಗುವಂಥ ದಿನ ಬರುತ್ತೆ. ನನ್ನ ಮಾತು ನಿಮಗೆ ಅತಿಶಯೋಕ್ತಿ ಅಂತ ಅನ್ನಿಸಬಹುದು, ಆದರೆ ಖಂಡಿತ ಇದು ಅತಿಶಯೋಕ್ತಿ ಅಲ್ಲ. ಹೇಗೆ ಹೇಳ್ತೀರಿ? ಮನುಷ್ಯನ ಮಿದುಳಲ್ಲಿ ಎರಡು ಅರೆಗೋಳಗಳಿವೆ, ಲೆಫ್ಟ್ ಹೆಮಿಸ್ಫಿಯರ್, ರೈಟ್ ಹೆಮಿಸ್ಫಿಯರ್. ಬಲ ಅರೆಗೋಳ, ಎಡ ಅರೆಗೋಳ. ಎಡ ಅರೆಗೋಳ ಅನ್ನೋದು ತರ್ಕಕ್ಕೆ ಸಂಬಂಧಪಟ್ಟಂಥ ಮಿದುಳು. ಬಲ ಅರೆಗೋಳ ಅನ್ನೋದು ಭಾವನಾತ್ಮಕ ಅರೆಗೋಳ. ನಮ್ಮ ಮಕ್ಕಳು ಸವ್ಯಸಾಚಿಗಳಾಗಬೇಕು. ಏನು ಹಾಗಂದರೆ, ಮಹಾಭಾರತದ ಅರ್ಜುನನಿಗೆ ಬಲಗೈಯಿಂದ ಬಾಣವನ್ನು ಬಿಡೋದು ಎಷ್ಟು ಚೆನ್ನಾಗಿ ಬರ್ತಿತ್ತೋ ಅಷ್ಟೇ ಸರಾಗವಾಗಿ ಎಡಗೈಯಿಂದ ಬಾಣವನ್ನು ಬಿಡ್ತಾ ಇದ್ದಂತೆ. ಹಾಗಾಗಿ ಅವನಿಗೆ ಇರುವ 10 ಹೆಸರುಗಳಲ್ಲಿ ಸವ್ಯಸಾಚಿ ಅನ್ನೋದು ಸಹ ಒಂದು. ನಾವು ನಮ್ಮ ಮಕ್ಕಳಿಗೆ ಎಂತಹ ಮಾರ್ಗದರ್ಶನ ನೀಡಬೇಕು ಅಂದರೆ, ಎಡ ಅರೆಗೋಳ ಬಲ ಅರೆಗೋಳ ಎರಡೂ ಸರಿಸಮಾನವಾಗಿ ಬೆಳೆದು ತರ್ಕ ಭಾವನೆ ಎರಡೂ ಅವರ ಬದುಕಲ್ಲಿ ಸರಿಸಮಾನವಾಗಿ ಆದ್ಯತೆಯನ್ನು ಪಡೆದರೆ ಅವರು ಪರಿಪೂರ್ಣ ವ್ಯಕ್ತಿಗಳಾಗ್ತಾರೆ, ಸವ್ಯಸಾಚಿಗಳಾಗ್ತಾರೆ. ಅಂತಹವರು ಈ ನಾಡಿಗೆ ಬಹುದೊಡ್ಡ ಆಸ್ತಿಯಾಗ್ತಾರೆ. ಆದರೆ ಇವತ್ತು ಏನಾಗಿದೆ? ವಿಜ್ಞಾನ ಮತ್ತು ಗಣಿತದ ಹಿಂದೆ ಓಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ಕಣ್ಣಿಗೆ ಕಾಣೋದು ಎರಡೇ ವೃತ್ತಿ, ಎರಡೇ ಓದು, ವೈದ್ಯಕೀಯ, ಇಂಜಿನಿಯರಿಂಗ್. ಅದು ಬಿಟ್ಟರೆ ಮತ್ತೊಂದು ಇಲ್ಲ ಅನ್ನೋ ಭ್ರಮೆಗೆ ಒಳಗಾಗಿದ್ದಾರೆ ನಮ್ಮ ಹೆತ್ತವರು. ತಮ್ಮ ಮಕ್ಕಳಲ್ಲಿ ಯಾವ ಪ್ರತಿಭೆ ಜನ್ಮದತ್ತವಾಗಿ ಬಂದಿದೆ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಹುಡುಗನೂ ಮಾಡೋಲ್ಲ, ಹೆತ್ತವರೂ ಮಾಡೋಲ್ಲ, ಅಧ್ಯಾಪಕರೂ ಮಾಡೋಲ್ಲ. ಹಾಗಾಗಿ ಅನುಕರಣೆ. ಪಕ್ಕದ ಮನೆಯವರು ಮೆಡಿಕಲ್ಲಿಗೆ ಹೋದ್ರೆ ನಾವು ಮೆಡಿಕಲ್ಗೆ ಹೋಗೋಣ, ಇವರು ಇಂಜಿನಿಯರಿಂಗ್ ಓದ್ತಾ ಇದ್ದಾರಾ, ನಾವು ಇಂಜಿನಿಯರಿಂಗ್ ಸೇರಿಸೋಣ. ನಿಮ್ಮ ಹುಡುಗನಿಗೆ ಯಾವುದರಲ್ಲಿ ಆಸಕ್ತಿ ಇದೆ, ಯಾವ ಕ್ಷೇತ್ರದಲ್ಲಿ ಮುಂದುವರಿಯುವ ಪ್ರತಿಭೆ ಜನ್ಮದತ್ತವಾಗಿ ಬಂದಿದೆ, ಅದನ್ನು ಯಾಕೆ ಗುರುತಿಸಿ ಆ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ ನಾವು? ಸಂಗೀತದಲ್ಲಿ ಆಸಕ್ತಿ ಇದ್ದರೆ ಆ ಕ್ಷೇತ್ರದಲ್ಲಿ ಮುಂದುವರಿಬೇಕು, ಕ್ರೀಡೆಯಲ್ಲಿ ಆಸಕ್ತಿ ಇದ್ದರೆ ಆ ಒಂದು ಕ್ಷೇತ್ರದಲ್ಲಿ ಮುಂದುವರಿಬೇಕು. ಹಾಗೆಯೇ ಭಾಷೆಯಲ್ಲಿ ಅವನಿಗೆ ಪ್ರತಿಭೆ ಇದೆ ಅನ್ನೋದಾದರೆ ಭಾಷಾ ಕೋವಿದನನ್ನಾಗಿ ಅವನನ್ನು ಬೆಳೆಸಬೇಕು. ಮತ್ತೆ ಒಂದು ಭ್ರಮೆ, ವಿಜ್ಞಾನ ಮತ್ತು ಗಣಿತವನ್ನು ಕಲಿಬೇಕಾದರೆ ನಮಗೆ ಇಂಗ್ಲೀಷೇ ಬೇಕು, ಇಂಗ್ಲೀಷ್ ಮೂಲಕವೇ ಇವುಗಳನ್ನು ಕಲಿಯೋಕ್ಕೆ ಸಾಧ್ಯ, ಕನ್ನಡದ ಮೂಲಕ ಕಲಿಯೋಕ್ಕಾಗೋಲ್ಲ. ಇದೊಂದು ಭ್ರಮೆ. ಬ್ರಹ್ಮಗುಪ್ತ ಆಗಲಿ, ವರಾಹಮಿಹಿರ ಆಗಲಿ, ಸುಶ್ರುತ ಆಗಲಿ, ಚರಕ ಆಗಲಿ, ಇವರೆಲ್ಲರೂ ಏನು ಇಂಗ್ಲೀಷಲ್ಲಿ ಕಲ್ತರ? ಅವರವರ ತಾಯಿ ಭಾಷೆಯಲ್ಲಿ ತಾನೇ ಕಲ್ತದ್ದು. ನಾವು ಸಹ ನಮ್ಮ ತಾಯಿ ಭಾಷೆಯ ಮೂಲಕ ಏನನ್ನು ಬೇಕಾದರೂ ಕಲಿಬಹುದು, ಅದು ಸಾಧ್ಯ. ಒಬ್ಬ ವೈದ್ಯನಾಗಿರುವ ನಾನು ವೈದ್ಯಕೀಯ ಲೇಖನಗಳನ್ನು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಭಾಷಣಗಳನ್ನೆಲ್ಲ ಕನ್ನಡದಲ್ಲೇ ಮಾಡ್ತೇನೆ. ತಾಂತ್ರಿಕ ಪದಗಳು ಸಿಗೋಲ್ಲ ಅನ್ನೋ ಕುಂಟು ನೆಪ ಹೇಳುವಂಥ ವೈದ್ಯರಿಗೆ ನಿಮಗೆ ಯಾವ ಪದ ಗೊಂದಲವಾಗಿದೆ ಹೇಳಿ, ಅದಕ್ಕೆ ಸಮಪದ ನಾವು ಕೊಡ್ತೇನೆ, ಆ ಭರವಸೆಯನ್ನು ನೀಡ್ತಾ ಇದ್ದೇನೆ. ಮನಸ್ಸೇ ಮಹದೇವ. ನಾವು ಏನು ಬೇಕಾದರೂ ಮಾಡಬಹುದು ಮನಸ್ಸು ಮಾಡಿದರೆ. ಹಾಗಾಗಿ ನಮ್ಮ ಹೆತ್ತವರು ಇವತ್ತು ಮನಸ್ಸನ್ನು ಮಾಡಿ, ಮಾತೃಭಾಷೆ ಮಾತ್ರ ಕನ್ನಡ ಆದರೆ ಸಾಲದು, ಅದು ಹೃದಯದ ಭಾಷೆ ಆಗಬೇಕು, ಭಾವಭಾಷೆಯಾಗಬೇಕು. ಮಗು ತನ್ನ ಮನಸ್ಸಿನ ಅನಿಸಿಕೆಗಳನ್ನು ಸ್ಪಷ್ಟವಾಗಿ, ನಿಖರವಾಗಿ, ನೇರವಾಗಿ ಹೇಳಬೇಕಾದರೆ ಅದು ತಾಯಿ ಭಾಷೆಯಿಂದ ಮಾತ್ರ ಸಾಧ್ಯವೇ ಹೊರತು ಇನ್ಯಾವ ಭಾಷೆಯಿಂದಲೂ ಆಗೋಲ್ಲ. ಇದನ್ನು ಮನವರಿಕೆ ಮಾಡಿಕೊಡಬೇಕು. ನಾನು ಇಂಗ್ಲೀಷ್ ದ್ವೇಷಿ ಅಲ್ಲ. ಇಂಗ್ಲೀಷ್ ಭಾಷೆಯನ್ನು ಇಂಗ್ಲೀಷರಿಗಿಂತಲೂ ಚೆನ್ನಾಗಿ ಕಲಿಸಿಕೊಡೋಣ ನಾವು. ರೈಟ್ ಆನರಬಲ್ ಶ್ರೀನಿವಾಸ ಶಾಸ್ತ್ರಿ ಅವರ ಭಾಷಣವನ್ನು ಕೇಳಿದಂಥ ವಿನ್ಸ್ಟನ್ ಚರ್ಚಿಲ್, ಇಂಗ್ಲಿಷ್ ಭಾಷೆ ಇಷ್ಟು ಸುಂದರವಾದದ್ದು ಅಂತ ನನಗೆ ಗೊತ್ತಾಗಿದ್ದೇ ನಿಮ್ಮ ಭಾಷಣವನ್ನು ಕೇಳಿದ ಮೇಲೆ ಅಂತ ಹೇಳಿದನಂತೆ. ಚರ್ಚಿಲ್ ಸಾಮಾನ್ಯ ವ್ಯಕ್ತಿಯಲ್ಲ. ಇಂಗ್ಲಿಷ್ ಸಾಹಿತ್ಯಕ್ಕಾಗಿ ನೊಬೆಲ್ ಪಾರಿತೋಷಕವನ್ನು ಪಡೆದವನು. ಅಂತಹವನೇ ಮೆಚ್ಚಿ ಅಹುದಹುದು ಅಂತ ತಲೆ ತೂಗುವ ಹಾಗೆ ಇಂಗ್ಲಿಷ್ ಭಾಷೆಯನ್ನು ಕಲಿತವರು ರೈಟ್ ಆನರಬಲ್ ಶ್ರೀನಿವಾಸ ಶಾಸ್ತ್ರಿ.
ನಾವು ಸಹ ಮತ್ತೊಬ್ಬ ಶಾಸ್ತ್ರಿ ಆಗಬಹುದಲ್ಲ. ಇಂಗ್ಲೀಷನ್ನು ಕಲಿಯೋಣ, ಏನೂ ತಪ್ಪಿಲ್ಲ. ಆದರೆ ಕನ್ನಡವನ್ನು ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಬಿಡದಿರೋಣ. ಹೊಟ್ಟೆ ಪಾಡಿಗಾಗಿ ಮನೆಯ ಹೊಸಲನ್ನು ದಾಟಿದ ಕೂಡಲೇ ಯಾವ ಭಾಷೆಯನ್ನು ಬೇಕಾದರೂ ಬಳಸೋಣ, ತಪ್ಪೇನೂ ಇಲ್ಲ. ಆದರೆ ಹೊಸಲನ್ನು ದಾಟಿ ಒಳಗೆ ಬಂದ ಮೇಲೆ ನಮ್ಮ ಮನೆಯಲ್ಲಿ, ನಮ್ಮ ಮನದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆಯಾಗಬೇಕು. ಇದರಲ್ಲಿ ಯಾವುದೇ ವಿನಾಯಿತಿ ಇಲ್ಲ. ಸರ್, ಏನು ಮಾಡೋದು? ಈಗಾಗಲೇ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದೋದಕ್ಕೆ ಹಚ್ಚಿಬಿಟ್ಟಿದ್ದೇವೆ. ಕನ್ನಡದಲ್ಲಿ ಆಸಕ್ತಿ ಬರೋ ಹಾಗೆ ಮಾಡಬೇಕು. ಏನು ಮಾಡೋಣ ಅದಕ್ಕೆ ಅಂತ ಕೇಳೋದಾದರೆ ಒಂದು ಸರಳವಾದ ಮಾರ್ಗವನ್ನು ಸೂಚಿಸ್ತೇನೆ. ದಯವಿಟ್ಟು ಅಳವಡಿಸಿ ನೋಡಿ. ಉಪಯುಕ್ತ ಅಂದರೆ ಮುಂದುವರಿಸಬಹುದು, ಅನುಪಯುಕ್ತ ಅಂದರೆ ಬಿಡಬಹುದು. ನಿಮ್ಮ ಮನೆಯಲ್ಲಿ ಒಂದು ಕರಿ ಹಲಿಗೆಯನ್ನೋ ಬಿಳಿ ಹಲಿಗೆಯನ್ನೋ ಇಡಿ. ಅದರ ಮೇಲೆ ಪ್ರತಿದಿನ ನಾವು ಬಳಸುವಂಥ ಕನ್ನಡದ ಒಂದು ಶಬ್ದವನ್ನು ಬರೀರಿ, ಅದರ ಅರ್ಥವನ್ನು ತಿಳಿಸಿ. ಕನ್ನಡದ ಒಂದು ನುಡಿಗಟ್ಟನ್ನು ಬರೀರಿ, ಅದರ ಅರ್ಥ ತಿಳಿಸಿ. ಕನ್ನಡದ ಒಂದು ಗಾದೆಯನ್ನು ಬರೀರಿ, ಅದರ ಅರ್ಥ ತಿಳಿಸಿ. ಕನ್ನಡದ ಒಂದು ಒಗಟನ್ನು ಬರೆಯಿರಿ, ಅದರ ಅರ್ಥವನ್ನು ತಿಳಿಸಿ. ಹಾಗೆಯೇ ಕನ್ನಡ, ಕನ್ನಡಿಗ, ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ವಿಶೇಷ ಮಾಹಿತಿಯೊಂದನ್ನು ಕೆಳಗಡೆ ಬರೀರಿ. ಪ್ರತಿದಿನ ಈ ಕೆಲಸವನ್ನು ಮಾಡ್ತಾ ಹೋಗಬೇಕು. ಯಾವ ಕಾರಣಕ್ಕೂ ಇದನ್ನು ಓದಿ ನೀವು ಅಂತ ಮಕ್ಕಳಿಗಾಗಲಿ ಮನೆ ಮಂದಿಗಾಗಲಿ ಹೇಳಬೇಡಿ. ಬರೀತಾ ಹೋಗಿ. ಅಲ್ಲಿ ಬರೆದಿದೆ ಅಂದರೆ ಏನು ಬರೆದಿದ್ದಾರೆ ಅನ್ನೋ ಕುತೂಹಲ ಬರುತ್ತೆ ಮಕ್ಕಳಿಗೆ. ಓದ್ತಾರೆ, ಅರ್ಥವಾಗಲಿಲ್ಲ ಅಂದರೆ ನಿಮ್ಮನ್ನು ಕೇಳ್ತಾರೆ, ಆಗ ಬಿಡಿಸಿ ಹೇಳಬಹುದು. ಇದು ಸಾಧ್ಯ. ಹಾಗಾಗಿ ಆರಂಭದ ಹಂತಕ್ಕೆ ಈ ಒಂದು ಪುಟ್ಟ ಪ್ರಯತ್ನವನ್ನು ಮಾಡಿದ್ದೇ ಆದಲ್ಲಿ ಕನ್ನಡ ಭಾಷೆಯ ಬಗ್ಗೆ, ಭಾಷಾ ಸಂಪತ್ತಿನ ಬಗ್ಗೆ, ನುಡಿಗಟ್ಟುಗಳ ಶ್ರೀಮಂತಿಕೆಯ ಬಗ್ಗೆ, ಹಾಗೆಯೇ ಗಾದೆಗಳು ಮತ್ತು ಒಗಟುಗಳ ಏನು ದೊಡ್ಡ ಭಂಡಾರ ಇದೆ, ಅವೆಲ್ಲವನ್ನು ಲೂಟಿ ಮಾಡಬಹುದು ನಾವು.
ರನ್ನ ಸರಸ್ವತಿಯ ಶಬ್ದ ಭಂಡಾರವನ್ನೇ ಸೂರೆಗೈದನಂತೆ. ನಾವು ಯಾಕೆ ರನ್ನ ಆಗಬಾರ್ದು? ನೀವು ಮನಸ್ಸು ಮಾಡಬೇಕಷ್ಟೆ. ನೀವು ಮನಸ್ಸು ಮಾಡಿದ್ರೆ ನಮ್ಮ ಮಕ್ಕಳನ್ನೂ ಸಹ ರನ್ನನ ಹಾಗೆ ಕನ್ನಡ ಶಬ್ದಗಳ ಸರಸ್ವತಿಯ ಭಂಡಾರ, ಶಬ್ದ ಭಂಡಾರ ಏನಿದೆ ಅದನ್ನು ಸೂರೆಗೊಳ್ಳುವ ಹಾಗೆ ನಾವು ಮಾಡಬಹುದು. ಮನಸ್ಸು ಮಾಡಬೇಕಷ್ಟೆ. ನೀವು ಮನಸ್ಸು ಮಾಡಿದ್ದೇ ಆದಲ್ಲಿ ಶ್ರೀಗಳ ಆಶಯ ಏನಿದೆ ಅದು 100ಕ್ಕೆ 100ರಷ್ಟು ಕಾರ್ಯರೂಪಕ್ಕೆ ಬರುತ್ತೆ. ಹಾಗಾಗಿ ಶ್ರೀಗಳು ಆರಂಭಿಸಿರುವ ಈ ಒಂದು ಅಭಿಯಾನ, ಸ್ವಭಾಷಾ ಚಾತುರ್ಮಾಸ್ಯ ಅಭಿಯಾನ ಏನಿದೆ, ಇದು ನಿರಂತರವಾಗಿ ಮುಂದುವರಿಲಿ ಅಂತ ನನ್ನ ಆಸೆ. ಶ್ರೀಗಳ ಆಸೆಯೇ ನನ್ನ ಆಸೆಯೂ ಆಗಿದೆ. ಈ ಒಂದು ಶುಭ ಕಾರ್ಯದಲ್ಲಿ ತಾವು ಕೈ ಜೋಡಿಸ್ತೀರಿ ಅಲ್ವಾ? ಮುಂದಿನ ಹಂತಕ್ಕೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.